Hello, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ತೇರದಾಳ ಶ್ರೀ ಅಲ್ಲಮ ಪ್ರಭು ದೇವರ ಜಾತ್ರೆ. ಸೊ ನಾ ಇವತ್ತು ತೇರ್ದಾಳಕ್ಕೆ ಬಂದೆ. ಬಂದು ಎರಡು ದಿನ ಆಯಿತು. ಸ್ಯಾಟರ್ಡೇನೇ ಬಂದೆ. ಸೋಮವಾರ ಜಾತ್ರೆ. ಅಂದರೆ ಇನ್ನು ಗಣಚೌತಿ ಬರೋ ಹತ್ರ ಬರೋ ತನಕ ಆದರೂ ಜಾತ್ರೆ ಇರುತ್ತೆ. ಈ ಸರಿ ಗಣಪ ತುಂಬಾ ಮುಂದೆ ಹೋಗಿದ್ದಾನಲ್ಲ, ಅಂದರೆ ಒಂದು ಸ್ವಲ್ಪ ದಿನ ಜಾಸ್ತಿ ಮುಂದೆ ಹೋಗಿರೋದ್ರಿಂದ ಜಾತ್ರೆ ಇನ್ನೂ ಒಂದು ವಾರ ನಡೆಯುತ್ತೆ. ಅದಕ್ಕೆ ಜಾತ್ರೆ ಸೋಮವಾರ ದಿನ ತುಂಬಾ ರಶ್ ಇರುತ್ತೆ, ಮತ್ತು ಮಂಗಳವಾರ ಕುಸ್ತಿ ಇರುತ್ತೆ. ಅಷ್ಟೊಂದು ರಶ್ ಇರಲ್ಲ ಮಂಗಳವಾರ, ಸೋಮವಾರ ತುಂಬಾ ರಶ್ ಇರುತ್ತೆ. ಸೊ ಮಧ್ಯಾಹ್ನ ಆದರೆ ದರ್ಶನ ಆಗಲ್ಲ ಅಂಥೇಳಿ ಮಾರ್ನಿಂಗೇ ಬೇಗ ಎದ್ದು ಸಾರಿ ಅದು ಹಾಕ್ಕೊಂಡು ದೇವರು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆದ್ವಿ. ಇದೇ ಸಾರಿ ಹಾಕ್ಕೊಂಡೆ. ಹಾಗೆ ಈ ಸಾರಿ ಹಾಕ್ಕೊಂಡು ಇನ್ನೂ ಅತ್ತೆ ಬರ್ತಾಯಿದ್ರು, ತಯಾರಾಗ್ತಾಯಿದ್ರು. ಸೊ ಅದಕ್ಕಾಗಿಯೇ ಇನ್ನೊಂದು ಸ್ವಲ್ಪ ಫೋಟೋ ಅದು ತೊಗೊಂಡು ಅಂಥೇಳಿ ನಾವು ಫೋಟೋ ಅದು ತಕ್ಕೋತಾ ಇದ್ವಿ. ಹಾಗೆ ಆಮೇಲೆ ಅಣ್ಣ ಬಂದ. ಸೊ ಎಲ್ಲರೂ ಕೂಡಿ ದೇವಸ್ಥಾನಕ್ಕೆ ಹೋದ್ವಿ. ಮಳೆಯಾಗಿ ಸಖತ್ತಾಗಿ ರಾಡಿ ಆಗಿದೆ, ಹೊಟ್ಟೆ ನಡೆಯೋಕೆ ಆಗಂಗಿಲ್ಲ, ಅಷ್ಟು ರಾಡಿ ಐತಿ ಕಾಲಾಗ. ಹಂಗೆ ಹಿಂಗೆ ಮಾಡಿ ಹೋದ್ವಿ. ಸೊ ಪ್ರಭು ದೇವ್ರದ್ದು ಹೂವಿನ ಹಾರಿಲೇ ಇದನ್ನ ಬರ್ಸಿದ್ರು, ಶ್ರೀ ಅಲ್ಲಂ ಪ್ರಭು ದೇವರು ಅಂತೇಳಿ ಬರ್ಸಿದ್ರು ಹಾರದ್ಲೆ. ಅದನ್ನ ಎಷ್ಟು ಚಂದ ಬರ್ಸಿದ್ದಾರೆ ನೋಡಿ. ಅದನ್ನು ಎತ್ತಿ ಮೇಲೆ ಹಾಕ್ತಾಯಿದ್ರು. ಸೊ ಅಷ್ಟಿಗೆ ಕರೆಕ್ಟ್ ಟೈಮ್ ಕಂದೆ ಹೋದ್ವಿ. ಮಾರ್ನಿಂಗ್ ಅಂದರೆ ಎಲ್ಲ ಗುಡಿ ಸುತ್ತರಿಗೆಲ್ಲ ಹೂವು ಹಾಕ್ತಾಯಿದ್ರು, ಅಷ್ಟರಲ್ಲಿ ಹೋದ್ವಿ. ಸೊ ತುಂಬಾ ರಶ್ ಇತ್ತು. ಮಾರ್ನಿಂಗ್ ಹೋದ್ರೂ ದರ್ಶನನೇ ಆಗಕ್ಕೆ ಆಗ್ತಾ ಇದ್ದಿದ್ದಿಲ್ಲ, ಅಷ್ಟೊಂದು ರಶ್ ಇತ್ತು. ಹಾಗೂ ಹೀಗೂ ಮಾಡಿಕೊಂಡು ಒಳಗೆ ಹೋದ್ವಿ. ಇದನ್ನು ಎತ್ತಿ ಹಾಕೋಕ್ಕೆ ತುಂಬಾ ಕಷ್ಟಪಡ್ತಾಯಿದ್ರು. ಆದಷ್ಟೆಲ್ಲ ಹೂಗಳೆಲ್ಲ ಕಟ್ಟಿದ ಹೂಗಳೆಲ್ಲ ಉದುರ್ತಾ ಇದ್ವು. ಪಾಪ ಮಾಡಿದವ್ರಿಗೆ ಎಷ್ಟು ಇದಾಗಿರ್ಬೋದು ಏನೋ ಅನ್ನೋ ಹೂವೆಲ್ಲ ಉದುರೋದು ನೋಡಿದರೆ ಆ ಮಾಡೋಕ್ಕಷ್ಟು ಕಷ್ಟ ಆಗಿರುತ್ತೆ ಹೂವಿಂದಾಗಲಿ. ಅದರಲ್ಲಿ ಅಲ್ಲಂ ಪ್ರಭುದೇವ್ರ ಹೆಸರು ಬರೋ ಥರ ಎಷ್ಟು ಚಂದ ಮಾಡಿದ್ದಾರೆ. ಮತ್ತು ಲಿಂಗ ಮತ್ತು ಇದನ್ನದು ಮಾಡಿದ್ದೆಲ್ಲ ಇತ್ತು. ಮತ್ತು ಇನ್ನೂ ಹೊರಗಡೆ ಒಂದು ಹಾಕಿದ್ದಾರೆ, ಗೇಟ್ಗೆ ಒಂದು ಹಾಕಿದ್ದಾರೆ, ಅದು ತುಂಬಾ ಸಖತ್ತಾಗಿದೆ. ಅದನ್ನು ತೋರಿಸ್ತೀನಿ ನಿಮಗೆ, ನಾಳೆ ಅದು ತೋರಿಸ್ತೀನಿ. ಸೊ ಇವಾಗ ಅಲ್ಲಿ ಆ ಸೈಡ್ ಹೋಗಲಿಲ್ಲ. ಸೊ ನೋಡಿ ಎಷ್ಟೊಂದೆಲ್ಲ ಹೂ ಉದುರ್ತಾ ಇದೆ ಅಂಥೇಳಿ. ಇಷ್ಟೆಲ್ಲ ಉದುರಿ ಬಹುಶಃ ಇದನ್ನು ತೆಗೆದು ಇನ್ನೊಂದು ಹಾಕಿ ಹಾಕ್ತಾ ಇದ್ರು ಏನೋ. ಇದನ್ನು ತೆಗೆಯುವಾಗ ಎಲ್ಲ ಹೂ ಉದುರ್ತಾ ಇದ್ವು, ಇನ್ನೊಂದು ಫ್ರೆಶ್ ಆಗಿರೋದನ್ನು ತೆಗೆದು ಹಾಕ್ತಾಯಿದ್ರು. ಅದಕ್ಕಾಗಿ ಇಷ್ಟೊಂದೆಲ್ಲ ಉದುರ್ತಾ ಇತ್ತಿದ್ದು. ಆಮೇಲೆ ಹಂಗಂಗೆ ಮಾಡಿಕೊಂಡು ಒಳಗಡೆ ಹೋದ್ವಿ. ಒಳಗಡೆನೂ ಸಖತ್ತಾಗಿ ಡೆಕೋರೇಷನ್ ಮಾಡಿದರು, ಎಲ್ಲ ಕಡೆ ಹೂವಿಲೇನೆ ಮಾಡಿದರು. ಅಂದರೆ ಒಳಗಡೆ ಅಷ್ಟೊಂದು ದರ್ಶನಕ್ಕೆ ಬಿಡ್ತಾ ಇಲ್ಲ, ಎಷ್ಟು ಒಂದು ಹತ್ತು ಗಂಟೆ ತನಕ ಅಷ್ಟೇ ಬಿಡ್ತಾರೆ. ಆಮೇಲೆ ಹತ್ತು ಗಂಟೆ ಮೇಲೆ ಪಾಲ್ಕಿ ಅದು ಇದು ಅಂದ್ಕೊಂಡು ಒಳಗಡೆನೇ ಬಿಡೋದಿಲ್ಲ ದರ್ಶನಕ್ಕೆ, ಅಲ್ಲೇ ಹೊರಗಡೆನೇ ದರ್ಶನ ಆಗುತ್ತೆ. ಹಾಗಾದರೆ ಗರ್ಭಗುಡಿ ಇಲ್ಲೋರು ದೇವ್ರನ್ನೇ ಹೊರಗೆ ತೊಗೊಂಬರ್ತಾರೆ ಹನ್ನೊಂದು ಗಂಟೆ ಹನ್ನೆರಡಕ್ಕದು, ಆವಾಗ ಸೇವಾ ನಡೀತೆ. ಸೊ ಮಧ್ಯಾಹ್ನ ಹೋಗೋಕ್ಕೆ ಆಗಲಿಲ್ಲ.
ಅತ್ತೆ ಮತ್ತು ಎಲ್ಲರೂ ಊರಿಂದ ಎಲ್ಲರೂ ಬಂದಿದ್ದರು. ಸೊ ಮನೆಯಲ್ಲೇ ಅವ್ರು ಬಂದಿದ್ದರು. ಮನೆಗೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬರ್ತಾರಲ್ಲ, ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗಲಿಲ್ಲ, ಮುಂಜಾನೆ ಅದಕ್ಕೆ ಹೋಗಿ ಬಂದ್ವಿ. ಮುಂಜಾನೆ ದರ್ಶನನೇ ಆಗಿತ್ತು. ಸೊ ನಾವು ಚಿಕ್ಕವರಿದ್ದಾಗ ಇದು ಒಂದು ಸ್ವಲ್ಪ ಹಳೇದಿತ್ತು ದೇವಸ್ಥಾನ. ಇವಾಗ ಒಂದು ಐದು ವರ್ಷ ಆಯಿತು ಇದು ದೇವಸ್ಥಾನ ಕಟ್ಟಿ. ಆಮೇಲೆ ಮಧ್ಯಾಹ್ನ ಅತ್ತೆ ಅದು ಎಲ್ಲರೂ ಬಂದಿದ್ದರು. ಸೊ ಅವರು ಎಲ್ಲ ಹೋ ಹೊರಟು ನಿಂತಿದ್ರು. ಆವಾಗ ನೆನಪಾಯಿತು ವಿಡಿಯೋ ಮಾಡೋದನ್ನು ಹೋಗುವಾಗ. ಸೊ ಅವರು ಎಲ್ಲ ಹೋಗಿ ಹೊರಟು ನಿಂತಿದ್ರು, ಅದನ್ನು ವಿಡಿಯೋ ಮಾಡಿಕೊಂಡೆ. ಜಾಸ್ತಿ ಜನ ಈ ಸರಿ ಎಲ್ಲ ಅತ್ತೆಂದರು ಬರೋಕ್ಕಾಗಲಿಲ್ಲ. ಸ್ವಲ್ಪ ಜನ ಎಲ್ಲ ದರ್ಶನ ಆಗಲ್ಲ, ಏನೋ ಮಳೆ ಬೇರೆ ಇದೆ, ಅವರೆಲ್ಲ ಮೊನ್ನೆನೇ ಬಂದು ಹೋದರು. ಅಡ್ವಾನ್ಸ್ನೇ ಎಲ್ಲರೂ ದೇವ್ರಿಗೆ ಬಂದು ಹೋದರು. ಈ ಕಂಟಿನ್ಯೂ ಶ್ರಾವಣ ಒಂದು ತಿಂಗಳೆಲ್ಲ ದೇವಸ್ಥಾನ ಫುಲ್ ರಶ್ ಇರುತ್ತೆ ನಮ್ಮ ತೇರ್ದ ಅಲ್ಲಮ ಪ್ರಭು ದೇವಸ್ಥಾನ. ಸೊ ಮಧ್ಯೆ ಮಧ್ಯೆ ಎಲ್ಲರೂ ಬಂದು ಬಂದು ಹೋಗ್ತಾರೆ. ಅಷ್ಟರಲ್ಲಿ ಇವತ್ತೇ ಮತ್ತು ಜಾಸ್ತಿ ಬರೋದಿಲ್ಲ. ಸೊ ಅದಕ್ಕಾಗಿ ಸೋಮವಾರ ಬರ್ತೀವಿ ಅಂತ ಹೇಳಿ ಸೋಮವಾರನೇ ಅಷ್ಟರು ಕೂಡಿ ಬಂದಿದ್ದರು. ಸೊ ಹಾಗಾಗಿ ಮಾಡ್ಕೊಂಡು ಅವರು ಹೋದರು, ಎಲ್ಲ ಮಳೆಯಲ್ಲೇ ಹೋದರು. ಸೊ ಕಾರ್ ತಂತೆ ಹಾಗೆ ಅಂದರೆ ಸಾಯಂಕಾಲ ಸಖತ್ತಾಗಿ ಮಳೆ ಇತ್ತು. ನಾವು ಎಲ್ಲಿ ದೇವ್ ದೇವಸ್ಥಾನಕ್ಕೆ ವಾಪಸ್ ಜಾತ್ರೆಗೆ ಹೋಗೋಕ್ಕೆ ಆಗಲಿಲ್ಲ. ಇನ್ನು ಮರುದಿನ ಮಂಗಳವಾರ ಹೋಗಬೇಕು. ಮಂಗಳವಾರ ಕುಸ್ತಿ ಇರುತ್ತಲ್ಲ, ಸೊ ಅಷ್ಟೊಂದು ರಶ್ ಇರಲ್ಲ. ದೇವಸ್ಥಾನ ಆಯಿತು, ಜಾತ್ರೆ ಆಯಿತು, ಎರಡು ಕೂಡಿ ಮಂಗಳವಾರ ಹೋದರೆ ಆಯ್ತು ಅಂತ ಹೇಳಿ ಬಿಟ್ಟೆ. ಮಳೆ ಬರ್ತಾಯಿತ್ತು. ಹಾಗೆ ಅಪ್ಪ ಎಲ್ಲ ಹೋಗಿ ತೆನೆ ತೊಗೊಂಬಂದಿದ್ರು. ಆ ತೆನೆಯನ್ನೇ ತಿನ್ಕೊಂಡು ಇಲ್ಲೇ ಮನೆಯಲ್ಲೇ ಜಾತ್ರೆ ಮಾಡಿದ್ವಿ. ತೆನೆ ಕುಸ್ಕೊಂಡು ತಿಂದ್ವಿ ಮನೆಯಲ್ಲೇ. ಇಷ್ಟೇ ಆಯಿತು ಇವತ್ತಿನ ವ್ಲಾಗು ಸೋಮವಾರದ್ದು, ಸೋಮವಾರ ಜಾತ್ರೆದು. ಮನೆಯಲ್ಲಿ ಹೋಳಿಗೆ ಮತ್ತು ಗುಡಿಯಲ್ಲಿ ಹುಗ್ಗಿ, ಅನ್ನ ಪ್ರಸಾದ ಎಲ್ಲ ಇದ್ರೂ ಮನೆಯಲ್ಲಿ ತೆನೆ ಕುದ್ಸ್ಕೊಂಡು ತಿಂತಾ ಇದ್ವಿ ನಾವು. ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ ಮಳೆ ಇದ್ದ ಕಾರಣ. ಸುಮ್ಮ ಅದಕ್ಕೆ ಮನೆಯಲ್ಲಿ ಬಿಸಿ ಬಿಸಿ ತೆನೆ ಕುದ್ಸ್ಕೊಂಡು ತಿಂದ್ವಿ ಅಷ್ಟೇ.
ಇದು ಸೋಮವಾರದ ವಿಡಿಯೋ. ಇನ್ನು ಮಂಗಳವಾರದ್ದು ಜಾತ್ರೆಗೆ ಹೋಗಿದ್ದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸದ್ಯದ್ರಲ್ಲಿ ಏನೇನು ಜಾತ್ರೆಯಲ್ಲಿ ಏನೇನು ತೊಗೊಂಡ್ವಿ, ಏನೇನು ಮಾಡಿದ್ವಿ ಅಂಥೇಳಿ ಅದನ್ನೆಲ್ಲ ಹಾಕ್ತೀನಿ. ಹಾಗೆ ನಾನು ಈ ಬಿಸಿ ಬಿಸಿ ತೆನೆಯನ್ನು ತಿನ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇದೇ ಥರ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. Thanks for watching my video. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.